ಈ ವಿಡಿಯೋದಲ್ಲಿ ನಾನು ನಿಮಗೆ ಕನ್ನಡ ಎಕ್ಸಾಮ್ಗೆ ಬರುವಂತಹ ಬ್ಲೂ ಪ್ರಿಂಟನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನಿಮಗೆ ಈ ಸಲ 3 ಬ್ಲೂ ಪ್ರಿಂಟನ್ನು ಕೊಟ್ಟಿದ್ದಾರೆ. ಒಂದೊಂದಕ್ಕೂ ಸ್ವಲ್ಪ ಸ್ವಲ್ಪ ಚೇಂಜಸ್ ಇದೆ ಅಷ್ಟೇ. ಬಟ್ ನೀವು ಅದನ್ನು ನೋಡ್ತಾ ಕೂತ್ಕೊಂಡ್ರೆ ಕನ್ಫ್ಯೂಷನ್ ಆಗುತ್ತೆ, ಏನನ್ನ ಸ್ಕಿಪ್ ಮಾಡಬೇಕು, ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು ಅನ್ನೋದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ನಾನು ಆ 3 ಬ್ಲೂ ಪ್ರಿಂಟನ್ನು ನೋಡಿ ನಿಮಗೆ ಯಾವ್ಯಾವ ಚಾಪ್ಟ್ರಿಂದ ಎಷ್ಟೆಷ್ಟು ಮಾರ್ಕ್ಸಿಗೆ ಓದ್ಕೊಂಡ್ರೆ ಸಾಕು ಅನ್ನೋದನ್ನು ಪ್ರಿಪೇರ್ ಮಾಡಿದ್ದೀನಿ. ನೀವು ಅದನ್ನು ಫಾಲೋ ಮಾಡಿದ್ರೆ ಸಾಕು, ನೀವು ಆರಾಮಾಗಿ ನೀವು ಅಂದ್ಕೊಂಡಿರೋದಕ್ಕಿಂತ ಜಾಸ್ತಿನೇ ಮಾರ್ಕ್ಸ್ನ ತೆಗಿತೀರಾ. ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂತ ಅಂದರೆ, ಎಲ್ಲ ಚಾಪ್ಟರ್ಗಳಿಂದ ನೀವು 1 ಮಾರ್ಕ್ಸ್ ಕ್ವೆಶನ್ಗೆ ಪ್ರಿಪೇರ್ ಆಗಲೇಬೇಕಾಗತ್ತೆ. ಪದ್ಯದಲ್ಲಾಗಿರ್ಬೋದು ಅಥವಾ ಗದ್ಯದಲ್ಲಾಗಿರ್ಬೋದು ಅಥವಾ ಕೃಷ್ಣೇಗೌಡರ ಆನೆ ಆಗಿರ್ಬೋದು, ಪ್ರತಿ ಒಂದರಲ್ಲೂ ನೀವು ಯಾವುದ್ರಲ್ಲೂ 1 ಮಾರ್ಕ್ಸ್ ಸ್ಕಿಪ್ ಮಾಡೋ ಹಾಗೆ ಇಲ್ಲ. ಸೊ ಹಾಗಾಗಿ 1 ಮಾರ್ಕ್ಸ್ ಎಲ್ಲದರಲ್ಲೂ ಬರುತ್ತೆ. ಆದಷ್ಟು 1 ಮಾರ್ಕ್ಸ್ ಕ್ವೆಶನ್ಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಹಾಗಾಗಿ ನಾನು ಇವಾಗಲೂ ಅಷ್ಟೇ ಚಾಪ್ಟರ್ ವೈಸ್ ಹೇಳುವಾಗ್ಲೂ ನಿಮಗೆ 1 ಮಾರ್ಕ್ಸದು ನಾನು ಹೇಳೋಕ್ಕೆ ಹೋಗಲ್ಲ, ಯಾಕಂದರೆ ಎಲ್ಲ ಚಾಪ್ಟರ್ಸಲ್ಲೂ 1 ಮಾರ್ಕ್ಸಿನ ಕ್ವೆಶನ್ ಬಂದೇ ಬರುತ್ತೆ. ನೀವು 1 ಮಾರ್ಕ್ಸಿಂದು ಓದಲೇಬೇಕಾಗತ್ತೆ. ಮಿಕ್ಕಿದ್ದು ಸಂದರ್ಭ ಆಗಿರ್ಬೋದು ಅಥವಾ 2 ಮಾರ್ಕ್ಸ್ ಕ್ವೆಶನ್, 4 ಮಾರ್ಕ್ಸ್ ಕ್ವೆಶನ್ದು ನಾನು ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಪದ್ಯ ಭಾಗನ ನೋಡೋದಾದರೆ, ಕದಡಿದ ಸಲಿಲಂ ತಿಳಿವಂದದೆ ಈ ಒಂದು ಪದ್ಯದಲ್ಲಿ ನಿಮಗೆ 2 ಮಾರ್ಕ್ಸ್ ಮತ್ತು 4 ಮಾರ್ಕ್ಸ್ ಕ್ವೆಶನ್ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ವಚನಗಳಲ್ಲಿ 4 ಮಾರ್ಕ್ಸ್ ಕ್ವೆಶನ್ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನುವಲು ಪದ್ಯದಲ್ಲಿ 2 ಮಾರ್ಕ್ಸ್ ಹಾಗೂ 4 ಮಾರ್ಕ್ಸ್ ಕ್ವೆಶನ್ಸ್ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಪಗೆಯಂ ಬಾಲಕನೆಂಬರೆ ಇದರಲ್ಲಿ ನಿಮಗೆ ಸಂದರ್ಭ ಮತ್ತು 4 ಮಾರ್ಕ್ಸ್ ಕ್ವೆಶನ್ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಜಾಲಿಯ ಮರದಂತೆಯಲ್ಲಿ 1 ಮಾರ್ಕ್ಸಿಂದು ನೀವು ಪ್ರಿಪೇರ್ ಆಗಿದ್ರೆ ಸಾಕು, ಬೇರೆದೇನು ಬೇಡ. ನೆಕ್ಸ್ಟು ಹಬ್ಬಲಿ ಅವರ ರಸಬಳ್ಳಿ, ಇದರಿಂದ ನೀವು 2 ಮಾರ್ಕ್ಸ್ ಕ್ವೆಶನ್ಸ್ ಮತ್ತು ಸಂದರ್ಭನ ನೋಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಬೆಳಗು ಜಾವ, ಇದರಲ್ಲೂ ಅಷ್ಟೇ 2 ಮಾರ್ಕ್ಸ್ ಮತ್ತು ಸಂದರ್ಭನ ನೋಡ್ಕೋಬೇಕಾಗತ್ತೆ. ಇನ್ನು ಮುಂಬೈ ಜಾತಕಗೆ ಬಂದರೆ ಸಂದರ್ಭ ಮತ್ತು 4 ಮಾರ್ಕ್ಸ್ ಕ್ವೆಶನ್ ಇಂಪಾರ್ಟೆಂಟ್ ಆಗಿದೆ. ಇನ್ನು ಶಿಲುಬೆ ಏರಿದ್ದಾನೆಗೆ ಬಂದರೆ ಅದರಲ್ಲಿ ನೀವು 2 ಮಾರ್ಕ್ಸನ್ನು ನೋಡ್ಕೋಬೇಕಾಗತ್ತೆ. ಇನ್ನು ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ, ಇದರಲ್ಲಿ ನಿಮಗೆ 2 ಮಾರ್ಕ್ಸ್ದೊಂದು ಕ್ವೆಶನ್ ನೋಡ್ಕೋಬೇಕು ಮತ್ತು ನೀವು ಸಂದರ್ಭನ ನೋಡ್ಕೋಬೇಕು. ನೆಕ್ಸ್ಟು ಹತ್ತಿ ಚಿತ್ತ ಮತ್ತು ಇದರಲ್ಲೂ ಅಷ್ಟೇ ಬೇರೆ ಎಲ್ಲ ಕ್ವೆಶನ್ಸ್ ಏನಿಲ್ಲ, 1 ಮಾರ್ಕ್ಸ್ ನೋಡಿಕೊಂಡ್ರೆ ಸಾಕು. ಇನ್ನು ಒಮ್ಮೆ ನಗುತ್ತೇವೆಲ್ಲೂ ಅಷ್ಟೇ 1 ಮಾರ್ಕ್ಸಿಗೆ ನೋಡಿಕೊಂಡ್ರೆ ಸಾಕು. ಇನ್ನು ಗದ್ಯ ಭಾಗಕ್ಕೆ ಬರೋದಾದರೆ ಮುಟ್ಟಿಸಿಕೊಂಡವನು, ಇದರಲ್ಲಿ ಮಾತ್ರ ನೀವು ಎಲ್ಲನೂ ನೋಡ್ಕೋಬೇಕಾಗತ್ತೆ. ಅಂದರೆ 2 ಮಾರ್ಕ್ಸು, ಸಂದರ್ಭ, 4 ಮಾರ್ಕ್ಸ್ ಎಲ್ಲನೂ ಇಂಪಾರ್ಟೆಂಟೇ ಇದರಲ್ಲಿ. ಹಾಗಾಗಿ ಮುಟ್ಟಿಸಿಕೊಂಡವನು ಅಲ್ಲಿ ಎಲ್ಲನೂ ಕಂಪ್ಲೀಟ್ ನೀವು ಓದ್ಕೋಬೇಕಾಗತ್ತೆ. ಇನ್ನು ವಾಲ್ಪರೈ ಅಭಿವೃದ್ಧಿ ತಂದ ದುರಂತ, ಇದರಿಂದ ನಿಮಗೆ ಸಂದರ್ಭ ನೋಡಿಕೊಂಡ್ರೆ ಸಾಕು, ಅಂದರೆ ಸಂದರ್ಭ ಇಂಪಾರ್ಟೆಂಟು. ನೆಕ್ಸ್ಟು ಆಯ್ಕೆ ಇದೆ ನಮ್ಮ ಕೈಯಲ್ಲಿ, ಇದರಲ್ಲೂ ಅಷ್ಟೇ ಸಂದರ್ಭ ಇಂಪಾರ್ಟೆಂಟ್, ಹಾಗೆ 4 ಮಾರ್ಕ್ಸ್ ಕೂಡ ಇಂಪಾರ್ಟೆಂಟ್. ನೆಕ್ಸ್ಟು ಕನ್ನಡವನ್ನು ಕಟ್ಟುವ ಕೆಲಸ, ಇದರಲ್ಲಿ 2 ಮಾರ್ಕ್ಸ್ ಅಷ್ಟೇ ಇಂಪಾರ್ಟೆಂಟ್. ನೆಕ್ಸ್ಟ್ ದಣಿಗಳ ಬೆಳ್ಳಿ ಲೋಟ, ಇದರಲ್ಲಿ 4 ಮಾರ್ಕ್ಸ್ ಇಂಪಾರ್ಟೆಂಟ್. ನೆಕ್ಸ್ಟ್ ಬದುಕನ್ನು ಪ್ರೀತಿಸಿದ ಸಂತ, ಇದರಲ್ಲಿ 2 ಮಾರ್ಕ್ಸ್ ಇಂಪಾರ್ಟೆಂಟ್. ನೆಕ್ಸ್ಟು ತಿರುಳ್ಗನ್ನಡದ ಬೆಳ್ನುಡಿ, ಇದರಲ್ಲಿ ಸಂದರ್ಭ ಇಂಪಾರ್ಟೆಂಟ್ ಆಗುತ್ತೆ, ಅಂದರೆ ಸಂದರ್ಭ ನೋಡ್ಕೊಳ್ಳಿ. ನೆಕ್ಸ್ಟು ಹಳ್ಳಿಯ ಚಹಾ ಹೋಟೆಲ್ಗಳು, ಇದರಲ್ಲಿ ನಿಮಗೆ 2 ಮಾರ್ಕ್ಸ್ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟು ದೀರ್ಘಗದ್ಯ ಆದಂತಹ ಕೃಷ್ಣೇಗೌಡನ ಆನೆಯನ್ನು ನೋಡೋದಾದರೆ ಇದರಿಂದ ನಿಮಗೆ 25 ಮಾರ್ಕ್ಸಿಗೆ ಬರುತ್ತೆ, ಆಯಿತಾ? ಎಲ್ಲನೂ ನೋಡ್ಕೋಬೇಕಾಗತ್ತೆ ನೀವು. ಇದರೊಳಗೆ 2 ಮಾರ್ಕ್ಸ್ ಸಂದರ್ಭ, 4 ಮಾರ್ಕ್ಸ್ ಎಲ್ಲನೂ ಇಂಪಾರ್ಟೆಂಟೆ. ಹಾಗಾಗಿ ದೀರ್ಘಗದ್ಯನ ನೀವು ಕಂಪ್ಲೀಟಾಗಿ ಓದ್ಕೊಬೇಕಾಗತ್ತೆ. ಇದಿಷ್ಟು ನಿಮಗೆ ಚಾಪ್ಟರ್ ವೈಸ್ ಎಷ್ಟೆಷ್ಟು ಮಾರ್ಕ್ಸಿಗೆ ನೀವು ಓದ್ಕೊಂಡ್ರೆ ಸಾಕು ಅಂತ ಹೇಳಿರೋದು. ಒಂದೇನು ಅಂತಂದರೆ 1 ಮಾರ್ಕ್ಸ್ ಎಲ್ಲದರಲ್ಲೂ ನೀವು ಪ್ರಿಪೇರ್ ಆಗಬೇಕು. ಅದು MCQ ಆಗಿರ್ಬೋದು, ಫಿಲ್ ಇನ್ the blanks ಆಗಿರ್ಬೋದು, ಅಥವಾ ಮ್ಯಾಚ್ the ಫಾಲೋಯಿಂಗೇ ಆಗಿರ್ಬೋದು, ನೀವು ಎಲ್ಲದಕ್ಕೂ ಪ್ರಿಪೇರ್ ಆಗಿರಬೇಕಾಗತ್ತೆ. ಆ ಮೂರನ್ನು ಮಾತ್ರ ಹೇಳೋಕ್ಕಾಗಲ್ಲ, ಯಾವುದರಿಂದ ಬೇಕಾದರೂ ಬರ್ಬೋದು. ಇನ್ನು ಮಿಕ್ಕಿದ 2 ಮಾರ್ಕ್ಸ್ ಸಂದರ್ಭ ಮತ್ತು 4 ಮಾರ್ಕ್ಸ್ ಎಲ್ಲ ನಾನು ಹೇಳ್ದಂಗೆ ನೀವು ಫಾಲೋ ಮಾಡಿದ್ರೆ ಸಾಕು, ನೀವು ಆರಾಮಾಗಿ ಚೆನ್ನಾಗಿ ಸ್ಕೋರ್ ಮಾಡ್ಬೋದು. ಅಷ್ಟೇ ಅಲ್ಲ, ಇನ್ನು ಯಾವ್ದ್ಯಾವ್ದು ನಿಮಗೆ ಇಂಪಾರ್ಟೆಂಟ್ ಚಾಪ್ಟರ್ಸ್ ಇದೆ ಅಲ್ವಾ, ನಿಮಗೆ ಅಯ್ಯೋ ಇದು ಕಂಪ್ಲೀಟ್ ಇಂಪಾರ್ಟೆಂಟ್ ಇದೆ, ಇದರಲ್ಲಿ ನಾನು ಏನು ಮಾಡೋದು ಅಂತ ತಲೆನೇ ಕೆಡ್ಸ್ಕೊಳ್ಬೇಡಿ. ನಾನೀಗಾಗಲೇ ವೀಡಿಯೋ ಮಾಡಿರೋದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಹೋಗಿ ಆ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ಸಾಕು. ನೀವು ಅದರಲ್ಲಿ 2 ಮಾರ್ಕ್ಸು ಬರಿಬೋದು, 4 ಮಾರ್ಕ್ಸು ಬರಿಬೋದು, ಸಂದರ್ಭನೂ ಕೂಡ ಬರಿಬೋದು. ಅಷ್ಟು ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಸೊ ಹೋಗಿ ಒಂದ್ಸಲಿ ವೀಡಿಯೋಗಳನ್ನ ನೋಡಿ, ತಲೆ ಕೆಡಿಸ್ಕೊಬೇಡಿ. ಎಕ್ಸಾಮಿಗೆ ಕೌಂಟ್ ಡೌನ್ ಶುರು ಆಗಿದೆ, ಹಾಗಾಗಿ ಪ್ರಿಪೇರ್ ಆಗೋಕ್ಕೆ ಶುರು ಮಾಡಿ, ಸೀರಿಯಸ್ ಆಗಿ ತೊಗೊಳ್ಳಿ. ಆದಷ್ಟು ಇನ್ನೂ ಬೇರೆ ಸಬ್ಜೆಕ್ಟ್ಗಳ ಬ್ಲೂ ಪ್ರಿಂಟನ್ನು ಕೂಡ ಅಪ್ಲೋಡ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಅಲ್ಲಿವರೆಗೂ ಚೆನ್ನಾಗಿ ಪ್ರಿಪೇರ್ ಆಗಿ ಎಕ್ಸಾಮ್ಸ್ನ ಚೆನ್ನಾಗಿ ಬರೀರಿ.